ಅಣ್ಣ ಮುಂದೆ ನೋಡ್ರಿ, ಮುಂದೆ ಅಣ್ಣ ಮುಂದೆ ನೋಡ್ರಿ, ನಿಂತ್ಕೊಂಬಿಡಿ ಎಲ್ಲ. ಅವ್ರ ಅಣ್ಣ ಮುಂದೆ ನೋಡ್ರಣ್ಣ, ಬಿಡಿ ಬಿಡಿ ನೋಡ್ರಿ ಈ ಕಡೆ. ಅಣ್ಣ ಮುಂದೆ ನೋಡ್ರಣ್ಣ, ಬಿಡಿ ಬಿಡಿ ನೋಡ್ರಿ ಈ ಕಡೆ.
ಶ್ರೀ Jagadishchoudary ಅಭಿಮಾನಿಗಳ ವತಿಯಿಂದ ಒಂದು ಸಣ್ಣ ಸನ್ಮಾನ ಕಾರ್ಯಕ್ರಮ. ಶ್ರೀಯುತ Jagadishchoudary ಮತ್ತು ಜಯಲಕ್ಷ್ಮ ಅಕ್ಕ ಅವರ ಕುಟುಂಬದವರಿಗೂ ಸಹ ಈ ಒಂದು ಕಾರ್ಯಕ್ರಮದ ಪರವಾಗಿ ಒಂದು ಸಣ್ಣ ಅಭಿನಂದನೆ. ಈ ಮುಖಾಂತರ ಕೇಳ್ಕೊತಾ ಇದ್ದೀವಿ.
ಹಿಂದೆ ಬರ್ಬೇಕು, ಹಿಂದೆ ಬರ್ಬೇಕು. ಅಕ್ಕ ಅಕ್ಕ ಒಂದ್ ನಿಮಿಷ ಇರ್ರಿ. ಆ ಕಡೆ ಹೋಗ್ಬೇಕು, ಈ ಕಡೆ ಬಂದ್ರೆ ಆಗಲ್ಲ. ಏ ಅಕ್ಕ ಅಕ್ಕ ಇನ್ನೊಂಚೂರು ಹಿಂದಕ್ಕೆ ಹೋಗ್ರಿ, ಹಿಂದಕ್ಕೆ ಹೋಗ್ರಿ, ಇನ್ನೊಂದ್ ಸ್ವಲ್ಪ ಹಿಂದಕ್ಕೆ ಹೋಗ್ರಿ.
ನಮ್ಮದೇ ನೆಲಮಂಗಲ ತಾಲೂಕಿನವರಾದಂತ ಹೃದಯವಂತ ನಾಗರಾಜನವರು ಒಂದು ಕಾಲಪತ್ತರ್ ಎಂಬ ಚಿತ್ರವನ್ನ ನಿರ್ಮಾಣ ಮಾಡಿರ್ತಾರೆ. ಇದೇ ಸಿನಿಮಾ ಇದೇ ತಿಂಗಳ ಹದಿಮೂರನೇ ತಾರೀಕು ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಇರ್ತದ ಚಿತ್ರ ಕಾಲಪತ್ತರ್ ಸಿನಿಮಾ. ಈ ಒಂದು ಸಿನಿಮಾಕ್ಕೆ ಹಬ್ಬದ ಪ್ರಯುಕ್ತ ಎಲ್ಲಾ ತಾಯಂದಿರು, ಅಕ್ಕ ತಂಗಿಯರು, ಕುಟುಂಬ ವೀಕ್ಷಿಸಿ ವೀಕ್ಷಿಸಿ ನಮ್ಮ ತಾಲೂಕಿನವರಾದಂತ ಶ್ರೀ ಹೃದಯವಂತ ನಾಗರಾಜರವ್ರನ್ನ ಹರಿಸ್ಬೇಕು, ಅವ್ರನ್ನ ಇನ್ನೂ ಎತ್ತರಕ್ಕೆ ಬೆಳೆಸ್ಬೇಕು ಅಂತ ಹೇಳಿ ಮೂಲಕ ಕೇಳ್ಕೊತಾ ಎಲ್ರೂ ಸಹ ಕುಟುಂಬದ ಸಮೇತ ಕಾಲಪತ್ತರ್ ಚಿತ್ರದ ಸಿನಿಮಾವನ್ನ ವೀಕ್ಷಣೆ ಮಾಡ್ಬೇಕು ಅಂತೇಳಿ ಮೂಲಕ ಕೇಳ್ಕೊತಾ ಇದೀವಿ. ದಯವಿಟ್ಟು ಅಕ್ಕ ತಂಗಿಯರು ತಮ್ಮ ಕುಟುಂಬ.
ಹೇಳಿ ಸರ್, ಪ್ರತಿ ವರ್ಷದಂಗೆ ಈ ಸಾರಿನೂ.
ನಮ್ಮ ತಾಲೂಕಿನ ಸಮಸ್ತ ನಾಗರಿಕರು ಕೂಡ ಗೌರಿ ಗಣೇಶನ ಹಬ್ಬದ ಶುಭಾಶಯವನ್ನು ಕೋರಲಿಕ್ಕೆ ಬಯಸ್ತೀನಿ. ಕೊರೋನಾ ಸಂದರ್ಭದಲ್ಲಿ ಏನು ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ಮತ್ತು ಆಶಾ ಸಹಾಯಕರೆಲ್ಲರೂ ಕೂಡ ಯಾವ್ಯಾವ ರೀತಿ ಹಳ್ಳಿಗಳ ಕಡೆ ಹೋಗಿ ವ್ಯಾಕ್ಸಿನ್ ಕೊಡೋದು, ಅವ್ರೇನೋ ಸಮಸ್ಯೆಗಳನ್ನ ಎದುರಿಸೋತಕ್ಕಂಥ ಕಣ್ಣು ನೋಡಿ ನಾನು ಸುಮಾರು ಕೊರೋನಾ ಸಂದರ್ಭ ಮಾಡಿರ್ತಕ್ಕಂಥ ಬಾಗಿನ ಕೊಡ್ತಕ್ಕಂಥ ಕಾರ್ಯಕ್ರಮ ಈ ವರ್ಷವೂ ಕೂಡ ಮುಂದುವರಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ. ಇವತ್ತು ಅತಿ ರೀತಿ ಹೆಚ್ಚಿನ ಸಮಸ್ಯೆ ಹೊಂದಿರತಕ್ಕಂಥ, ಸಮಸ್ಯೆ ಎದುರಿಸ್ತಾ ಇರ್ತಕ್ಕಂಥ ಯಾವ್ದಾದ್ರು ಕೂಡ ಸರ್ಕಾರಿ ಕೆಲಸ ಕೆಲಸ ಮಾಡ್ತಕ್ಕಂಥ ಯಾರೋ ಸಂಸ್ಥೆ ಒಂದಿದ್ರೆ ಅದು ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು ತಪ್ಪಲಾಗಲಾರ್ದು. ಅವ್ರು ಬರ್ತಕ್ಕಂಥ ಗೌರವಧನ ಆಗಿರಲಿ, ಅವ್ರು ಕೊಡ್ತಕ್ಕಂಥ ವ್ಯವಸ್ಥೆ ಯಾವುದು ಕೂಡ ಸರಿ ಇಲ್ಲ ಅಂತಕ್ಕಂಥ ನನ್ನ ಆಶಾಭಾವನೆ. ಅದೇನೇ ಇರಲಿ, ಎಲ್ಲರೂ ಕೂಡ ಸೋದರ ಭಾವತೆ ತೋರಿಸಿರ್ತಕ್ಕಂಥ ನಮಗೆ ಆಶಾ ಕಾರ್ಯಕರ್ತರು ಮತ್ತು ಅಂಗನವಾಡಿ ಕಾರ್ಯಕರ್ತರ ಮೇಲೆ ಏನೋ ಒಂದು ಆಶಾಭಾವನೆ ಇಟ್ಟಿದ್ದೀನಿ. ಅವತ್ತು ಬಿದ್ದಿರ್ತಕ್ಕಂಥ ಶ್ರಮ ಇವತ್ತು ನನ್ನ ಕಣ್ಮುಂದೆ ಕಣ್ಣು ಕಡ್ತಾಗಿರೋದ್ರಿಂದ ನಾನೆಲ್ಲ ಒಂದು ಕಡೆ ಅವತ್ತು ಅವ್ರಿಗೆ ಬಾಗಿನ ಕೊಡಬೇಕು, ಅವರೆಲ್ಲರೂ ಕೂಡ ಹಾರೈಸಬೇಕು, ಅವ್ರಿಗೆ ಶಕ್ತಿ ತುಂಬಬೇಕು ಅಂತಕ್ಕಂಥ ಒಂದು ಕಾರ್ಯಕ್ರಮನ ಮುಂಚೂಣಿ ಕೊಟ್ಟಿದ್ದೆ. ಇವತ್ತು ಕೂಡ ಅದು ಮಾಡ್ತಾ ಬರ್ತಾ ಇದ್ದೀನಿ. ಮುಂದಿನಗಳಲ್ಲೂ ಅಷ್ಟೇ ಯಾವುದೇ ವ್ಯವಸ್ಥೆಯಲ್ಲಿದ್ರು ಕೂಡ ಆ ಒಂದು ಕಾರ್ಯಕ್ರಮನ ಮುಂದುವರ್ಸೋಕ್ಕೆ ಆ ಭಗವಂತ ನನ್ನ ಶಕ್ತಿ ಕೊಡಲಿ ಅಂತೆಲ್ಲ ದೇವರನ್ನು ದೇವರಲ್ಲಿ ಪ್ರಾರ್ಥನೆ ಮಾಡ್ಲಿಕ್ಕೆ ಬಯಸ್ತೀನಿ.
ಇದು ಎಷ್ಟನೇ ವರ್ಷದ ಸರ್ ಈ ಥರ ಕಾರ್ಯಕ್ರಮ?
ನಾಲ್ಕನೇ ವರ್ಷದ್ದು ಪ್ರತಿ ತಾಲೂಕಲ್ಲಿರ್ತಕ್ಕಂಥ ಪ್ರತಿ ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು ಎಲ್ಲರೂ ಕೂಡ ಬಾಗಿನ ಕೊಡುವಂಥ ಕಾರ್ಯಕ್ರಮ ಜಗದೀಶ್ವರ ಅಭಿಮಾನಿ ಬಳಗ ಮತ್ತು ನನ್ನ ಸ್ನೇಹಿತರು ಎಲ್ಲರೂ ಕೂಡ ಸೇರಿ ಇದು ಮಾಡ್ತಾ ಇದ್ದೀವಿ. ಆ ಯಾರು ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಕೊಟ್ಟರು ಎಲ್ಲರೂ ಕೂಡ ಒಳ್ಳೆದಾಗಲಿ ಅಂತ ನನ್ನ ಆಶಾಭಾವನೆ. ಅವರ ಅವ್ರ ಕುಟುಂಬ ಚೆನ್ನಾಗಿರ್ಲಿ ಅಂತೇಳಿ ಎಲ್ಲ ತಾಯಂದಿರು ಕೂಡ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಲಿಕ್ಕೆ ಬಯಸ್ತೀನಿ.
ಎಷ್ಟು ಜನಕ್ಕೆ ಬಾಗಿನ ಕೊಟ್ಟಿದ್ದೀರಾ?
ನಮ್ಮ ತಾಲೂಕಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು, ಸಹಾಯಕರ್ತರು, ಪ್ರತಿ ಗ್ರಾಮ ಪಂಚಾಯತಿ ವ್ಯಾಪ್ತಿರ್ತಕ್ಕಂಥವ್ರು, ನಗರ ವ್ಯಾಪ್ತಿರ್ತಕ್ಕಂಥವ್ರು, ಪ್ರತಿ ಅಂಗನವಾಡಿ ಕೆಲಸ ಮಾಡ್ತಕ್ಕಂಥವ್ರು, ಆಶಾ ಕಾರ್ಯಕರ್ತರು ಎಲ್ಲರೂ ಕೂಡ ಬಂದವರೆ. ಸುಮಾರು ಏಳ್ನೂರ ಎಂಬತ್ತರಿಂದ ಎಂಟುನೂರು ಜನ ಅಂತ ಹೇಳ್ತಾರೆ. ಎಲ್ಲರೂ ಕೂಡ ಕೊಡುವಂಥ ಕೆಲಸ ಮಾಡಿದ್ವಿ. ಅವ್ರ ಕುಟುಂಬ ಎಲ್ಲರೂ ಕೂಡ ಒಳ್ಳೇದಾಗಲಿ.
ಹಾಂ ಮಲ್ಲಣ್ಣ, ಹಾಂ ಸರ್ ಹೇಳಿ ಸರ್ ಇವತ್ತು.
ನಮ್ಮ ಬಿ ಜೆ ಪಿ ತಾಲೂಕು ಅಧ್ಯಕ್ಷರಾದಂಥ Jagadishchoudary ಅವರು ಇದು ನಾಲ್ಕನೇ ವರ್ಷದ ಗೌರಿ ಗಣೇಶದ ಹಬ್ಬದ ಪ್ರಯುಕ್ತ ಬಾಗ್ನ ಕೊಡುವಂಥ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ನೆಲಮಂಗಲ ತಾಲೂಕು ಆಶಾ ಕಾರ್ಯಕರ್ತರು ಹಾಗೂ ಅಂಗನವಾಡಿ ಕಾರ್ಯಕರ್ತರಿಗೆ ಕೊಡ್ತಾ ಇದ್ದಾರೆ. ಭಗವಂತ ಅವ್ರಿಗೆ ಇನ್ನೂ ಒಳ್ಳೇದು ಮಾಡಲಿ. ಏಕೆಂದರೆ ಆ ಒಳ್ಳೆ ಕೆಲಸ ಮಾಡೋರಿಗೆ ಎಂದಿಗೂ ಸಹಾಯ ಮಾಡಬೇಕಾಗತ್ತೆ. ಭಗವಂತ ಎಷ್ಟು ಅವ್ರಿಗೆ ಒಳ್ಳೇದಾಗುತ್ತೋ ಅಷ್ಟೂ ಅವ್ರ ಜನದ ಕಡೆ ಇರ್ತಾರೆ ಅಂತ ಹೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಭಗವಂತ ಅವ್ರ ಕುಟುಂಬಕ್ಕೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ನಾನು ಹಾರೈಸ್ತೀನಿ.
ಓಕೆ, ನಿಮ್ಮ ಹೆಸರು?
ನನ್ನ ಹೆಸರು ಮಲ್ಲಯ್ಯ ಅಂತೇಳಿ, B J B J P ಜಿಲ್ಲಾ ಉಪಾಧ್ಯಕ್ಷನಾಗಿದ್ದೀನಿ, ಮಾಜಿ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷನಾಗಿದ್ದೀನಿ.